ಪುಲ್ಯಕಾಂಡದ ಸೊಲ್ಮೆಲು ಮಾತೆರೆಗ್ಲ. ಇನಿ ನಮಕ್ ಕಾಂಡೆ ಕಾಂಡೆ ಬಜೀ ಬಂಜಿಗ್ ಬೊಂಡದ ನೀರು. ವಿಂಟರ್ ಸೀಸನ್ ಆಂಡಲ ಆತುದಾಲೊಂಜಿ ಕೋಲ್ಡ್ ಇಜ್ಜಿತ್ತೆ. ಒಂಥರ ವೆದರ್ ಪೂರ ಒಂಥರ ಡ್ರೈ ಡ್ರೈ, ಒಂಜಿ ಗಾಳಿ ಉಂಡು, ಅಂಚ ಡ್ರೈ ಡ್ರೈ ಫುಲ್. ಅಂಚಾದ್ ಬೊಂಡ ಇತ್ತೆ ಈ ವೆದರ್ಗ್ ಪರೊಂದಿಪ್ಪೊಡು. ನಮಕ್ ಕಂದೆರ್ ಬೊಂಡ ಕೋಡೆ ಪತೊಂಬೈದೆರ್. ಅಂಚ ಉಂದೆಕೊಂಜಿ ವಸ್ತು ಯಾನ್ ನಿಕ್ಲೆ ಏಪಲ ತೋಜ್ಪಾವೆ, ಯಾನ್ ದಾದ ಪಾರ್ದ್ ಪರ್ಪೆ ಪಂದ್ ತೂದಿಪ್ಪರ್ ನಿಕುಲು ನೇರ್ ದುಂಬುದಲ ವೀಡಿಯೋಡು. ಆಂಡ ಎಂಕಿ ಮರತ್ದಿತ್ತುಂಡು ಅವೆನ್ ನೀರುಡು ಪಾಡ್ರೆ ಕೋಡೆ ರಾತ್ರೆ. ಅಂಚ ಕಾಂಡೆ ಲಕ್ಕುದು ಕಿಚನ್ಗ್ ಬನ್ನ ಬೊಂಡ ತೂನ ನೆನಪಾಂಡ್. ಅಂಚ ಇತ್ತೆ ನೀರುಡು ಪಾಡ್ದೀಯ. ನೀರುಡು ಪಾಡ್ನಲ ಐಕ್ ನೀರು ಜಾಸ್ತಿ ಆಂಡ್. ಅವೆನ್ ಒಂಚೂರು ದೆತ್ತುದು, ದೆತ್ತಿಜಿಂಡಲ ನಮ್ಮ ಬೊಂಡ ಒಟ್ಟೆ ಮಲ್ತ್ ಐಕೆ ಪಾಡ್ದೀವೊಲಿ. ಆಂಡ ಬೊಂಡರ್ದ್ ನಮ ನೀರು ದೆತ್ತಡ ಒಂತೆ ಪೊರ್ತನಗ ಕಣೇರ್ ಆಪುಂಡು. ಐಕ್ ಬೊಂಡರ್ದ್ ದೆಪ್ಪೆರೆ ಬಲ್ಲಿ, ಬೊಂಡಗೆ ಪಾಡ್ದೀವೊಲಿ. ಅವು ದಾದ ಪಂದ್ ತೂಲೆ ಇತ್ತೆ ನಿಕುಲೆ. ಅಂಚ ಬೊಕ ಕೆಮ್ಮು ಶೀತ ಪೂರ ಇತ್ತಿನಕುಲು ಬೊಂಡನ್ ಅಂಚನೆ ಗ್ಯಾಸ್ ದೀದ್ ಒಂತೆ ಬೆಚ್ಚ ಮಲ್ತ್ ಪರೊಲಿ. ಬೊಕ್ಕ ಒಂಥರ ದೊಂಡೆ ದೊಂಡೆ ಇಚ್ಚಿಂಗ್ ಇಪ್ಪುಂಡು ಅತ್ತ, ಒಂಥರ ದಾದ ಪನ್ಪೆರ್ ಐಕ್, ದೊಂಡೆಡ್ ಇಚ್ಚಿಂಗ್ ಒಂಥರ ಕಿರಿಕಿರಿ ಇಪ್ಪುಂಡು. ಅಂಚಿನಕುಲು ಒಂಜಿ ಕಲ್ಲ್ ಉಪ್ಪು ಪಾಡ್ದ್ ಬೊಂಡ ಪರೊಲಿ, ದಾಲ ಆಪುಜಿ. ಶೀತ ಉಂಡು ಜ್ವರ ಉಂಡು ಇಂದ್ ಬೊಂಡ ಪರಂದೆ ಕುಲ್ಲೊಡು ಪಂದ್ ದಾಲ ಇಜ್ಜಿ. ಉಂದು ಬೊಂಡ ಬಜೀ ಲತ್ತ್, ಅಂಚಾದ್ ಚೀಪೆ ದಾಲ ಉಪ್ಪಂದ್. ತೂಕ ಎಂಚ ಉಂಡು ಲತ್ತ್ ಬೊಂಡ. ನೀರು ಮಾತ್ರ ಮಸ್ತ್ ಉಂಡು. ಲತ್ತ್ ಬೊಂಡ ಆತೊಂಜಿ ಎಡ್ಡೆ ಆಪುಜಿ ಪರ್ರೆ, ಬಜೀ ಚಪ್ಪೆ ಚಪ್ಪೆ. ತೂಲೆ ಉಂದು ಆತೊಂಜಿ ಕಣ್ಣು ಕಣ್ಣು ಆತುಜಿ. ಒಂತೆ ನೀರು ಪಾಡ್ದ್ ದೀತಿನಿ ಯಾನ್. ಒಂತೆ ಸಾಧಾರಣ ಆಂಡ್, ಒಂಜಿ 10-15 ನಿಮಿಷ ಆಂಡ್ ತೋಜೊಡು. ಆಂಡ ಇತ್ತೆ ಮೊಕಲ್ನ ಪೂರ ಬ್ರಷ್ ಮಲ್ತ್ ಆತುಜಿ. ಬ್ರಷ್ ಮಲ್ಪುನೆರ್ದಲ ದುಂಬು ಪರೊಡು ನಮ ಎಡ್ಡೆ ಬನ್ನೆ ಉಷಾಪಾನ ಪನ್ಪೆರತ್ತ, ಅಂಚ ಆ ಉಷಾಪಾನಗ್ ಈ ಬೊಂಡದ ನೀರು ಎಡ್ಡೆ. ಯಾನ್ ಇತ್ತೆ ಮೊಕಲ್ನ ಪೂರ ರೆಡಿ ಆಗ್ತದೆ. ಒಂಜಿ ಇನ್ನೊಂಜಿ 5 ನಿಮಿಷ ಇಂಚೆನೆ ದೀಪೆ ಅಂದ್. ಬೊಕ ಯಾನ್ ಪರ್ಪುನೆಕ್ ಒಂಚೂರು ಬೊಕ್ಕೊಂಜಿ ಆ್ಯಡ್ ಮಲ್ಪೆ, ಅವು ನಿಕುಲು ತೂದಿಪ್ಪರು, ತೂದಿಜ್ಜಾರಡ ತೂಲೆ. ಬೊಕ ಇಂಚ ಲತ್ತ್ ಬೊಂಡಾಂಡ ನಿಕುಲು ರಾತ್ರೆನೆ ಒಟ್ಟೆ ಮಲ್ತುದು ಐಕ್ ಕಲ್ ಸಕ್ಕರೆ ಪಾಡ್ದ್ ದೀವೊಲಿ. ಪಂಡ ಬೊಂಡರ್ದ್ ದೆಪ್ಪೆರೆ ಬಲ್ಲಿ, ಬೊಂಡಗೆ ಕಲ್ ಸಕ್ಕರೆ ಪಾಡ್ದ್ ದೀವೊಲಿ ಓವರ್ ನೈಟ್. ಕಾಂಡೆ ಪರೊಲಿ, ಅವ್ಲ ಬಾರಿ ತಂಪು. ಬೊಕ ಕಲ್ ಸಕ್ಕರೆ ಪಾಡ್ನೆಡ್ದ್ ಕಫ ಶೀತ ಇತ್ತಿನಕ್ಲೆಗ್ಲ ಆಪುಂಡು, ಕಫ ನೀರಾದ್ ಪೋಪುಂಡು. ಇನಿ ಮಕರ ಸಂಕ್ರಮಣ, ಜನವರಿ 14. ಇತ್ತೆ 15ಕ್ಕೆ ಆತುಂಡತೆ ಸಂಕ್ರಮಣ. ಆಂಡ ನಮ್ಮ 14ಕ್ಕೆ ಮಕರ ಸಂಕ್ರಮಣ ಅಂದ್ ಎನ್ನುವ. ಈ ಮಸ್ತ್ ಲೇಟ್ ಲಕ್ಕುನಗ ನಮ. ದಾಯೆ ಪಂಡ ಓಡೆಲ ಪೋಪುಜಿ, ಇಲ್ಲಡೆ ಕುಲ್ಲುಗ ಪಂದುಂಡು. ಅವು ದಾಯೆ ಪಂದಲ ಪನ್ಪೆ ಬೊಕ್ಕ.
ಲಕ್ಕನಗನೆ ಲೇಟ್ ಆತ ಕುಡ ಲಕ್ಕದ ಬೊಂಡ ಪರಂಡತ ಬೊಂಡದ ನೀರ್ಲ ಮಸ್ತ್ ಇತ್ತುಂಡು. ಅಂಚ ತಿಂಡಿದಾಲ ಬೊರ್ಚಿ ಪಂಡೆರ್. ಯಾನ್ಲ ಯಾನ್ ತಿಂಡಿ ಮಲ್ಪುನ ಪ್ಲ್ಯಾನ್ಡ್ ಇತ್ತೆ. ಬೊಕ್ಕ ಎಂಕಾಂಡ ತಿಂಡಿ ಮಲ್ತ್ಂಡ ಈ ಬ್ರೆಡ್ ಒರಿಯುಂಡು. ಬ್ರೆಡ್ ಮೊನದಾನಿ ಕಂತಿನ ಮೊನದಾನಿ ಮುಗಿಪೊಡು ಇಜ್ಜಿಂಡ ಬೊಕ ಒರಿಂಡ ಒರಿದೇ ಪೋಪುಂಡು, ಬೊಕ ತಿನ್ರೆಲ ಆಪುಜಿ ಅವ್ಲು. ಐಕ್ ಬ್ರೆಡ್ ಆಮ್ಲೆಟ್ ಮನ್ಪೊಡು ಅತ್ತಂಡ ಎಗ್ಡ್ ಡಿಪ್ ಮಂತ್ ಫ್ರೈ ಮಲ್ಪಂದ್ ಪನ್ನ ಒವುಲ ಸಾಲ್ಯನ್ ಬ್ರೆಡ್ ತಿನ್ಪುಜೆರ್, ಬೊರ್ಚಿಂದೆ ಪಂಡೆರ್. ಬೇತೆ ತಿಂಡಿ ಮಲ್ಪುನಲ ಬೊರ್ಚಿಂದ್ ಪಂಡೆರ್. ಅಂಚ ಎಂಕುಲ ಆಯುಷುಗ್ಲ ಒಂಜಿ ಬ್ರೆಡ್ ಫ್ರೈ ಮಲ್ಪುಗ ಪಂದ್. ಸಾಲ್ಯನ್ ತಿನ್ಪುಜೆರ್ ಬ್ರೆಡ್. ಅಂಚ ಐಕ್ ಒಂಚೂರು ತುಪ್ಪ ಪಾಡ್ದ್ ಫ್ರೈ ಮಲ್ತ್ಂಡ ಐತ ಒಂತೆ ಸ್ವೀಟ್ನೆಸ್ ಕಮ್ಮಿ ಆಪುಂಡು, ಶೋಕು ಆಪುಂಡು ತಿನ್ರೆ. ನಮ ಇಂಚೆನೆ ತಿನ್ಪುನೆರ್ದುಲ. ಅಂಚ ಬ್ರೆಡ್ ಫ್ರೈ ಮಲ್ತೊಂದುಲ್ಲೆ. ಸಾಲ್ಯನ್ಗ್ ಕಾಲ್ಚ ತೂವೊಡು ದಾದಾಂಡಲ 10 ಗಂಟೆಗೆ ಆಂಡ ದಾಲ ಮಲ್ಪುನು. 10 ಗಂಟೆಗಂದು ಪನ್ಪುನವು 10 ಗಂಟೆದ ಚಾ ಅಂದ್ ಪನ್ಪತ. ಅಂಚ ಗಂಟೆ 10 ನಮ್ಮ ಒರದೈತೆ ಫಸ್ಟ್ ಚಾ ಪರ್ನನೆ ಗಂಟೆ 10 ಆಂಡ್ ತೋಜೊಡು. 10 ಆವೊಂದು ಬತ್ತುಂಡು, 10 ಆತುಜಿ ಒರ್ಂಬನ ಒರ್ಂಬರಂದಾನ ಆವೊಂದು ಬತ್ತುಂಡು. ನನೊರದ ಒಂಜಿ ಚಾ ಉಂಡತ ಅರೆಗ ಒಂಜಿ ನನೊಂಜಿದ ಒಂಜಿ ಪೊರ್ತುದ ಚಾ ಬೋಡೆ ಅಪಗ ದಾಲ ಮಲ್ಪುಗ ಪಂದ್ ಉಲ್ಲೆ. ತೂಲೆ ನಮ ಇನಿ ಇಲ್ಲಡ್ ಕುಲ್ದಿನೇ ಇಂದೆಕ್ ಬೋಡಾದ್. ಇನಿ ಜನವರಿ 14, ಜನವರಿ 14ಕ್ಕೆ ಮಕರ ಸಂಕ್ರಮಣ ಇತ್ತಿನಿ. ಇತ್ತೆ ಎಲ್ಲೆ ಅಂದ್ ಆತುಂಡು 15ಕ್ಂದು. ಅಂಡ ಮಕರ ಸಂಕ್ರಮಣದ ನಮಕ್ ಮೂಲು ಅಯೋಧ್ಯೆದ manthrakshathe ಬೈದುಂಡು. ಅಂಚ ನಮ ಇಲ್ಲಲೆ ಇತ್ತಿನೆಕ್ಲ ಒಂಜಿ ಸಾರ್ಥಕ ಆಂಡುಂದು ಆಪುಂಡು. ಆ್ಯಕ್ಚುಲಿ ಮುರಾಣಿ ಈ ಸಂಡೆ ಮಾತ ಕೊರ್ತೆರ್ ಇಜ್ಜಂದಿನಕ್ಲೆ ಪೂರ ಈ ಸಂಡೆ, ಇಜ್ಜಂದಿನ ಇಲ್ಲದಕ್ಲೆ ಪೂರ ಈ ಸಂಡೆ ಬತ್ತ್ ಕೊರೊಂದುಲ್ಲೆರ್. ಅಂಚ ನಮಕ್ಲ ಈ ಸಂಡೆ manthrakshathe ಬತ್ತುಂಡು. ಎನ್ನ ಈ ವ್ಲಾಗ್ ಬನ್ನಗ ಪೂರ ಕಡೆಕ್ manthrakshathe ಬತ್ತದ ಆಪುಂಡು ಉಂದು ಆಪುಂಡು. ದಾಯೆ ಪಂಡ ಮುರಾಣಿ ಸಂಡೆ ತ ಇತ್ತಿನಿ ನಮಕ್ ಇಜ್ಜಂದಿನಕ್ ಇನಿ ಈ ಸಂಡೆ ತಿಕ್ಕಿನತ. ಅಂಚ ಈ ಸಂಡೆಗ್ ಲಾಸ್ಟ್ ಇಂದು ಪನ್ಪೆರ್. ಈ ಸಂಡೆ ಇಜ್ಜಂದ ಈ ಸಂಡೆಲ ಇಜ್ಜಿಂಡ ಮಂಡೆ ಲಾಸ್ಟ್ ಮಂಡೆ ಅಕ್ಲೆನ್ ನಾಡೊಂದು ಪೋದಾಂಡಲ ಕೊರೊಡು ಪಂದ್ ಉಂಡುಗೆ. ಅಂಚ ಬೊಕ ಅಕುಲು ಅಯೋಧ್ಯೆದ ಮಂತ್ರಾಕ್ಷ ಕನಪೆರ್, ರಾಮದೇವೆರ್ನೊಂಜಿ ಸೇವೆ ಮಲ್ತೊಂದುಲ್ಲೆರ್. ಅಕಲ್ನ ಒಂಜಿ ಎಲ್ಯ ಸೇವೆ, ಅಕುಲು ದೊಂಬು ಬರ್ಪೆರ್, ಅಕ್ಲೆಗ್ ಒಂಜಿ ಬಾಜೆಲ್ ಕೊರ್ಪುನ ಒಂಜಿ ಎಲ್ಯ ಅಳಿಲು ಸೇವೆ ನಮಲ ಮಲ್ಪುಗ ಪಂದ್. ಅಂಚ ಅಂಚ ನನ ಏರ್ನ ಇಲ್ಲಗ್ manthrakshathe ಬರ್ರೆ ಉಂಡು ಬರ್ಪೆರ್ ಅಕ್ಲೆನ್ ದಯಮಲ್ತ್ ಖಾಲಿ ಕಡುಪುಡೊಡ್ಚಿ ದಾದಾಂಡಲ ಒಂಜಿ ಬಾಜೆಲ್ ಕೊರ್ಲೆ. ಮಂತ್ರಾಕ್ಷೆನ್ ಮುಲ್ಪ ದೇವೆರ್ನ ಮಂಟಪದುಲೈ ಉಂದೆಟ್ ಕಟ್ಟ್ ದೀತೆರ್. ಯಾನ್ ಪಂಡೆ ಡಬ್ಬಡ್ ಪಾರ್ದಿಲ್ಲ ಒಂಜಿ ಎಲ್ಯ ಅಂದ್, ಬಟ್ ಕಟ್ಟ್ ದಿಂಡಲ ಆಪುಂಡು ಅಂಚ ಸಾಲ್ಯನ್ ಕಟ್ಟ್ ದೀತೆರ್. ಪಂಡ ಅವೆನ್ ಮಂಜಲ್ ಕುಂಟುಡು ಕಟ್ಟೊಡು, ನಮಡ ಮಂಜಲ್ ಕುಂಟು ಇಜ್ಜಿ, ಕೆಂಪು ಬೊಲ್ದಾಂಡ ಇತ್ತುಂಡು, ಮಂಜಲ್ ಕುಂಟು ಇಜ್ಜತ ಪಂದ್ ಇಂಚ ಕಟ್ಟ್ ದೀತೆರ್.
ಅಂಚೆನೆ ಇನಿ manthrakshathe ದೇವೆರ್ನ ಅಕ್ಷತೆ ಬತ್ತಿನ ಲೆಕ್ಕಡ್ ನಮ ಇನಿ ಇಂದು ಮಲ್ತೊಂದು ಇಜ್ಜ, ನಾನ್ ವೆಜ್ ಪೂರ ದಾಲ ಮಲ್ಪುಜ. ಒಂಜಿ ತರಕಾರಿ ಒಂಜಿ ಶುದ್ಧಾಚಾರ ಪಾಲನೆ ಮಲ್ಪುಗ ಪಂದ್. ಫ್ರಿಜ್ಡ್ ಒಂತೆ ಮುಂಗೆ ಬರ್ಪದಿನ ಪದೆಂಗಿ ಇತ್ತುಂಡು, ಅಂಚೆನೆ ಒಂತೆ ಬಿನ್ಸ್ ಇತ್ತುಂಡು. ಯಾವ ನಮೊಂಜಿನಿ ಓಡೆಲ ಪೋವಂದು ಇಜ್ಜಿಂಡ ನಮ್ಮ ಸಣ್ಣ ಇಲ್ಲಡ್ ಇಪ್ಪುಜತ, ಓಡೆಲ ಪೋವಂದೆ ಕುಲ್ಲಿನೆಗ್ ಒಂಜಿ ಸಾರ್ಥಕ ಆಂಡ್. ದೇವೆರ್ನೊಂಜಿ manthrakshathe ಬತ್ತುಂಡ ಎಂಕ್ ಬಾರಿ ಬೇಜಾರಾವೊಂದಿತ್ತುಂಡು. ಪಂಡ ಮುರಾಣಿ ಅತ ಕೊರೊಂದು ಬೈದಿನ ಪೂರ ಎಂಕುಲು ಪೋನ ಪೋನ ಸಾದಿಡ್ ತುಯ್ಯ ಪೂರ ಬರ್ಪುನ. ಅಂಚ ಎಂಕ್ಲೆ ಬೊಕ್ಕ ಪಿದಾರ್ದು ಪೋಯಿ ಬೊಕ್ಕ ಪಿರ ಬರ್ರೆ ಆಪುಂಡ ಅಂಚ ಬಾರಿ ಬೇಜಾರಾವೊಂದಿತ್ತುಂಡು ಎಂಕ್. ಕಂಪಲ್ಸರಿ ಕೊರೊಡೆ ಒಂದು ಉಂಡುಗೆ ಆಂಡ ನಮ್ಮ ಒಂಜೊಂಜಿ ಇಲ್ಲೊರ ಬುಡ್ಂಡ ಬರ್ಪೆರ ಇಜ್ಜೆರ ಪಂದ್ ಆವೊಂದಿತ್ತು ಎಂಕ್ ಅವೇ ಬೇಜಾರಡಿತ್ತೇನ್. ಪುಣ್ಯ ಮಸ್ತ್ ಖುಷಿ ಆಂಡ್ ಉಂದು ಬತ್ತಿನ. ಅಂಚೆನೆ ಮುರಾಣಿದ ಒಂಚೂರು ಒರಿದಿನ ಉರ್ಗೆ ಸೊಪ್ಪುಂಡು, ಅವೆಲ್ಲ ಸೊಪ್ಪುಲ ಮಲ್ಪುಗ ಪಂದ್. ಬೊಕ್ಕ ಇನಿ ಒಂಜಿ ಅಂದು ದಾದ ಆಂಡ್ ಪಂಡ ಇತ್ತೆ ಏಪಲ ನಮಕ್ ಇನಿ ಮಂತ್ರಾಕ್ಷ ಬನ್ನಗ ಸಾಲ್ಯಾನ್ ಫುಲ್ ಶುದ್ಧಾಚಾರಡ್ ಇತ್ತೆರ್. ಕಾಂಡಲಾಕದು ಮೀದ್ ದೇವೆರೆಗ್ ದೀಪ ಪೂರ ದೀದ್ ಖಾಲಿ ಒಂಜಿ ಬಟ್ಟ ಚಾ ಪರ್ದು ಕುಲ್ದೆರ್. ದಾಯೆ ಪಂಡ ಬ್ರೆಡ್ ತಿನ್ಪುಜೆರ್ ಅಂಚ. ಅದೇ ಅವತ್ತಂದೆ ದಾದ ಪಂಡ ಕಾಂಡ ಮೀತೆರತ ಬೊಕ ದಾದ ಪಂಡ ನಮಕ್ ಏಪಲ ಐತಾರ್ದಾನಿ ಒಂಜಿ ತುಂಡಾಂಡಲ ಕೋರ್ದಾಗ ಅಷ್ಟು ಬೋರಿ ದಿನ ಉಪ್ಪುಂಡು ಫ್ರಿಜ್ ಅತೆ. ದಾದಾಂಡಲ ಒಂಜಿ ಮೀನ್ದ ಸಾರ ಆಂಡಲ ಉಪ್ಪುಂಡು ಶನಿವಾರ. ಇನಿ ದಾಲ ಜನ ಇಲ್ಲ ಪುಲ ಇಲ್ಲ ಪೂರ ಫುಲ್ ಶುದ್ಧ ಕ್ಲೀನ್ ಆದಿತ್ತು. ಅದೇ ದಾಲ ನಾನ್ ವೆಜ್ ತಂದು ವೆಜ್ ಆಂಡ್. ಐಕ್ ಇತ್ತೆಲೊರ ದಾಯೆ ನಾನ್ ವೆಜ್ ಮಲ್ಪುನು. ಬೊಕ ಇನಿ ಮಕರ ಸಂಕ್ರಮಣ ಅಲ್ಲ ಜನವರಿ 14, ಅಂಚದ ಒಂಜಿ ಸ್ವೀಟ್ ಮಲ್ಪೊಡೊಂದುಂಡು ತೂವೊಡು ದಾದ ಅಂದ್. ಸಾಲ್ಯಾನ್ ಪಂಡೇರು ಸೀರ ಮಲ್ಪೆರೆ ಅದೇ they. ಮಕರ ಸಂಕ್ರಮಣ ಪಂಡ ಒಂಜಿ ಎಡ್ಡೆ ದಿನ ಅಲ್ಲ, ಬೊಕ್ಕೊಂಜಿ ದಾದ ಪಂಡ ಎಡ್ಡೆ ದಿನಕ್ಕೆ ನಮಕ್ manthrakshathe ಬರ್ತೇನೆ ಅದೇ. ಆ ಮುರಣಿತ್ತೆ ಬೈದುನಲ್ಲ, ಮುರಣಿದಾಲ ಸ್ಪೆಷಲ್ ದಿನ ಆತದ. ಇನಿ ಮಕರ ಸಂಕ್ರಮಣ ಪಂಡ ಒಂಜಿ ಸ್ಪೆಷಲ್ ದಿನಕ್ಕೆ ಬತ್ತುಂಡತ ಪಂದೊಂಜಿ ಡಬಲ್ ಡಬಲ್ ಖುಷಿ. ಪಾಯಸ ಬೊಡ್ಚಿ, ಪಾಯಸ ಎಲ್ಲ ನಿಂದೇಕ ಮಲ್ಪುಗ Ram mandir ರಾಮನ ಪ್ರತಿಷ್ಠೆ ಮಲ್ಪು ನಾನಿ. ಇನಿ ಕೀತೆ ಯಾವು ಸಿಂಪಲ್ ಸಿಂಪಲ್ ಆಗ್ತದೆ. ಇನಿ ಕೀತೆ ಯಾವು.
ಐಸ ಈ ಸಲ ರೈಸ್ ಉಂಡು ಚೆನ್ನ. ಎಂಕ್ ಫ್ರೈಡ್ ರೈಸ್ ನಿಕ್. ಈರು ದೋಂಟಿ ಬತ್ತೊಂದು ಕತ್ತಿ ಮಲ್ತಿನ ಐಕ್ಯನ ಯಾನೆ ಕಡೆ ವೀಡಿಯೋ ಮಲ್ತಿಜಿ ಮೆರ್ನ ಭಾರಿ ಕಡೆ ಒಂದು ಇತ್ತುಂಡು ಭಯಂಕರ ಟ್ರಿಕ್ಸ್ ಪೂರ. ಒಂಜಿ ಮಲ್ಲ ಕತ್ತಿ, ಒಂಜಿ ಮಲ್ಲ ಕತ್ತಿ ಒಂಜಿಂದು ಪೂರ ಪತ್ತೊಂದು ಭಯಂಕರ ಇತ್ತುಂಡು ದೋಂಟಿ ಪೂರ ಪತ್ತೊಂದು. ಒಲೆ ಆಯ್ಗ್ಲ ಬೋಡ್ಗೆ ಪಾಲ್ ಬತ್ತೆ. ಯಾನ್ ಇಲ್ಲು ಕಾಪು ಜನ ಯಾನ್ ಕಾತಿನಟ ತನಿಕ್ಲೆ ಕಾತು ಬಜ್ಜೆ ಐತಿಕ್ಕಿ ನೀನು. ಹಾಂ.
ಜಾಸ್ತಿ ಅದ.
ಹಾಂ.
ಮುರಾನಿ ಜಾಸ್ತಿ.
ಒಂದು ಪರ್ಂದದ ಜೀರ್ದಾಯ ಬೇಗ ದೆತ್ತೀನಿ. ಪರ್ಂದದ ಜತ್ತು ನುಂಗೋದ ಇದು ಜಿ ಈತೆತ್ತಿನ ನನ್ನ ಇಜ್ಜ.
ದುಗ್ಗುಡೇನೆ ಕೊಟ್ಟಾಯಿ ಬರೋಡ್ಚ.
ಅತ್ತಿ ಆಯ್ತಂದು ಪುರೇಪಲ ಒಂದು ಅದಿಪ್ಪು ನುಂಗೊಂದು ಬತ್ತಿಪ್ಪು.
ಬಾವಲಿ ಕೊಣ ಯಾವ?
ಅವು ಏ ಆಯ್ತಾ ಕಡೆ ಎಂಚಿನ ಅನ್ಪೇರಿ ಐಕ್ ಗೊನೆ ಎಂಜಿನ ಅನ್ಪೇರಿ ಐಕ್ ಗೊನೆ ಗೊನೆ ಆಯ್ತಾ ದಂಟು ಭಯಂಕರ ಒಂತೆ ಒಂದೇ ಒಲ್ಲ ಬಜ್ಜೆ ತೋಟ ಇತ್ತು ದೆಪ್ಪುಗನ.
They.
ಬೊಕ ಬಜ್ಜೆ ಗೆಡ್ಡೆ ರೇಟ್ ಅತಿ.
ಬಾರಿ ಇತ್ತು ಬಜ್ಜೆ ಕೈ ಮಾಡ್ರೆ ಗೊತ್ತಿಜ್ಜಿ.
ಅತಿ.
ರೇಟ್.
They ಓಲ್ಲ ಪಲ ಒಂಚೂರು ಮಲ್ಲಾತಿನ ದೈ ಅವಡು ಇಲ್ಲೇ ದೈ ನಡ್ನಾತ್ರದ ಬುರ್ಚಿ. ಹಾ ಒಂತೆ ಮಲ್ಲಾಯಿನ ಒಲ್ ಬಲಿತ್ತ ನೇರಡಲ ಕೇನ್ಲೆ. ಹಾ ಹಾ ನಮಕೊಂಜಿ ಏತ್ ಏತ್ ಕಿಲೋ ತಿಕ್ಕುನ ಬೋಡವು. ಹಾ ಮುರಾಣಿ ತೋರಿದ್ದೀನಿ ನಂಗ್ಲೆ ಗೊತ್ತು ಜಾ ಇಂದು ಇಂಜ ಗೊತ್ತುಂಡೆ ಜಾಸ್ತಿ ನುಂಗ ಉರ್ಚಿ ಇಂಚ ಪಜ್ಜಿ ಉಪ್ಪುನನೆ. ಹಾ ಮಾರ್ರೆ ಅವೆ ಅಂತ ದುನ್ನ ಹಾಪುಂಡಾತ ಅದೇ they ಒಂಜಿ ಏತುಂಡು ಕಿಲೋಕು ಏತು ಕಿಲೋ ಬತ್ ಬರೋಡು ಏತು ಕಿಲೋ ಬಜ್ಜೆ ತಿಕ್ಕುಂಡು ಎಡ್ಡೆ?
ಎಡ್ಡೆ.
ಒಂಜಿ ಮಾರರೆ ಏತೇತು ಕಿಲೋ ಬಜ್ಜೆ ತಿಕ್ಕೋಡು?
ಮಾರ್ರ.
ಹಾಂ.
ಪಂಡ?
ಬಜ್ಜೆಯೇ.
ಆಯ್ಡೆ ಏತ್ ಕಿಲೋ ಅಲ್ಲ ಬೊರ್ಚಿ ಅನ್ಪೆ.
ಮಲ್ಲ ಮಲ್ಲ ಬಜ್ಜೆ ತುಲೆ ಎಂಕುಲ್ ದಾಲ ಪಾರ್ದು ಜವಾ.
ಈ ದಾಲ ಬಾರ್ಜಿ ಪೆದ ಎಡ್ಡೆ ಬಾರ್ದೆ.
ದಾದ ಬಾರ್ದಾರೆ?
ಬೊಕ ಹೋಟೆಲ್ ಒಂಜಿ ಅವರ ಕಣತ್ ಬಾರ್ದೆ.
ಅತ್ತಿ ಹೋಟೆಲ್ ದಿಕ್ಕೆಲುಂಡ?
ದುಂಬು.
ದುಂಬದ ಮೇರೆ ಏಪ ಪನ್ಪಿನ ಗೊತ್ತುನಾ 1947 the ಪನ್ನೊಂದುಲ್ಲೇರು ದುಂಬುಗೆ ಇತ್ತೆನ್ನ ದಿಕ್ಕೆಲ್ ಪೋದು ಏ ತೋರ್ಸ ಪಲ್ಲೆ.
ಕಾಂಡೆ ಪಂಡದಿತ್ತೆ ನಾನು.
ಬೊರ್ಚಿ ಹೋಟೆಲ್ ದಿಕ್ಕೆಲ್ ಪೋದು ಏ ತೋರ್ಸ ಪಲ್ಲೆ.
ಯಾನ ಆಡ ಕಾಂಡೆ ಪಂಡದಿತ್ತೆ ನಾಲ್ ಬಜ್ಜೆ ದೆಪ್ಪರುಂಡು ಬಲ್ಲ ನಾಯಿ ಬತ್ತಿನ ಬೊಕ ಲಾಸ್ಟ್ಗೆ ಆನೆ ಮಿತ್ತಾರ್ನ.
ಈ ರೋಡ್ ಬಿಸ ಈ ದೋಂಟಿ ಅತ್ತ ಈ ಹೋಟೆಲ್ ದಿಕ್ಕೆಲ್ ಪೋದು ಏ ತೋರ್ಸ ಪಲ್ಲೆ.
ಒಂಜಿ ವರ್ಷ.
ಅಂದು
ಹಳೆ ಬೇರೆ ನಾಡಿಟ್ಟು.
ಅವೆ ಅಡಿಟ್ ಅಡಿಟ್ ಹೋಗೋಣ ಬಜ್ಜೆ.
ಇಂದೇ ಏತಿ ಕಿಲೋ ಉಪ್ಪಿಯೇ?
They ತೊಟ್ಟೆ ಮರಿ ದಾಣ ಮೂಲು.
ಕಿಲೋ ಕೇತಿಯೇ?
ಉಂತುಲೆ ಅಂತೇಳಿ.
ನಂಬೇರಿತಲ್ಲ ರೆಡಿ ಬಜ್ಜೆ ದಂದೆಕ್ ಶಾರ್ಮಾಗ್ ಬಜ್ಜೆ ಮಾರ್ನೆಂಗ್ ಶಾರ್ಮ ಜೊತೆ ಬರ್ಲೆ.
ಏತ್ ಬೇಕು ನಟ್ ಕಾಸು 1000 ದಕ್ಕೆ ಎಂಕಲೆ ಲೈನ್ ಐನೂದ.
ಈ ದಾದ ಮಲ್ದ.
ನೀರು ಪಾಡ್ದು ದುಂಬು.
ದುಂಬು ಅಲ್ಲ, ಪೂರ ದುಂಬು ಪಾಡ್ದಿನ ಅಪ್ಪಣ ಇತ್ತೆ ಯಾನ್ ಮಾತ್ರ ಪಾಡ್ನು ಅಂದಾಂಡ್.
ಈ ಒಂಜಿ ತೇತದಿಪ್ಪ.
ಬೊಕ್ಕ ಅಕ್ಕ ಯಾನ್ ಟ್ಯಾರಸ್ ಪೋದು ಮೈತು ಬರ್ಪಿನಿ.
ಈ ಎಂಚಿನ?
ಚೂಚು.
ಅಂದು ಪುರ್ಸೊತ್ತು ಈ ರೀತಿ ದೊಮ್ಮು ನುಂಗುಂದ ಉನ್ಕ ಮಾರೆ ಬಡ.
ಮಂಡೆ ಚೆಕ್.
ಕೇಂಡೆ.
ಅಣ್ಣ ಒಯ್ಕಲ ಬಜ್ಜೆ.
1000.
ಏರೆಗ್ಲ ಜೋಕುಲ್ ಮಲ್ಲಾಂಡ ಮಂಡೆ ಹೆಚ್ಚಿಜಿಂದು ಬಜ್ಜೆ ನನಜೆನ್ನ ಜೋಕುಲ್ ಮಲ್ಲ ಎಂಕ್ ದಾಲ ಮಂಡೆ ಹೆಚ್ಚಿಜಿಂದು ದುಂಬು ಪೂರ ಪನ್ಪುನ ಕೇಂದೆ.
ಬಾಯಕೆ ಆಯ್ನ ಬಜ್ಜೆ ಇದೆ, ಇಲ್ಲಿ ಕಟ್ಟನ ಬಜ್ಜೆ ಇದೆ.
ಎರೀರಾ?
ಪೂರ ಬೆಜ್ಜಿರಿ, ಪೂರ ಬೆಜ್ಜಿರಲ್ಲಿ.
ನನ ತೊಂದ್ರೆ ಇಜ್ಜಿ, ಬಜ್ಜೆ ಉಂಡಾತ. ಸಾಲ್ಯನ್ಗ ನನ ತೊಂದ್ರೆ ಇಜ್ಜಿ.
ಎಂಕಾಯನ ತಿರಗಾಯನ ಹಾ ನೀರು ಪಾಡ್ದ ಕೈಕ್.
ಮಸ್ತ್ ನರಮಣಿ ಕಾಸು ಬಂಡ ಬೇಗಲ ಒನಸಾಳ ಬೊಡ್ಚಿ ಬತ್ತು ಮೂಲ್ ಕುಲ್ದಿನ ಬಜ್ಜೆದ ಕಾಸು ಪಾಲ್ ಮಲ್ತ ಅವು ನನ ಮಾರ್ದ ಓಡು. ಆತ ತಿಕೊಂಡಲ್ಲ.
ಬೋಲೆ ಅಮ್ಮ ರೊಟ್ಟೆ ಕಲ್ಲ ಇರಕ್ಕೆ ಇಜ್ಜಿ ಕಾಸು.
ಎಂಕು ಬರ್ಚಿ, ಎಂಕೊಂಜಿ ಫ್ರೈಡ್ ರೈಸ್ ಕೊರ್ಂಡ ಯಾವ ಎಂಗೊತ್ತುಜಿ ತೊಟ್ಟೆಜ್ಜಿ ಮುರಾಣಿದ ಇಲ್ಲು ಕ್ಲೀನ್ ಮಲ್ಪನೆಟ್ ಪೂರ ತೊಟ್ಟೆ ದಕ್ಕದೇರು ದಾದ ನಿಕಲ ಬಾರಿ ಸಂಭಾಷಣೆ ಅವಂದಿತ್ತು ಪನ್ಲೆ.
300 ರೂಪಾಯಿ ಸಿಕ್ಕಲ್ಲ ಹಾಗೆ ಎತ್ತಿಗೆ
300 ದಿಕ್ಕನ ಸರಿ ಅರ್ಧನ ಕಾಲು ವಾಸಿಯ ನಿಕ್.
ಹಾಗೆ.
ಅದೇ ನೀರು ಪಾಡ್ದೇನೆ ಈ ಎಂಚಿನೆ.
ನಮ್ಮ ಓ ಬ್ರೂಸ್ ಲಕ್.
ನೀರು ಪಾಡ್ದು ಇಂಚಾರ್ ಕೊಡೋಣ.
ಆರ್ ಕೊರ್ಜಿ ನಮ್ಮ ಅಲ್ಲೇಜಿ ಮಾರೆ ಹ್ಯಾಂಗ್ ಕೊರ್ಪೆ ನಿಕ್.
ಬರ್ಚ ಅವ್ನು ಕವು ಬೋಡ ಅವನ್ ಮೆಂತಿನ ಕಾಸು.
<laughs> They ಇರಾಗ ಒಂಜಿ ಸಾಂಗ್ ಗೊತ್ತುಂಡೆ ಈ ಸಂಭಾಷಣೆ.
ಈ ಸಂಭಾಷಣೆ.
ಬಜ್ಜೆ ಇದ ನಿಕಲ ಬಜ್ಜೆ ಇದ ತಿತ್ತೆ ಆಪಿನಿಯಾ.
ಬಜ್ಜೆ ಇದೆ.
ಸಂಭಾಷಣೆ.
ಬಜ್ಜೆ ಇದ್ದಾನೆ ಹತ್ತು ಹೆಚ್ಚಿನ ಜನಕ್ಕಲು ಮಾರ ಈಗ ನೀರು ಬಾರ್ದು ಬಂತನೆ ಇರ ಇಟ್ಲ ನಿಗಲ ಬಿರ್ಸಾಕಿ.
ಇನಿ ಒಂಜಿ ಒಡೆಂಡ್ಲ ದೇವಸ್ಥಾನ ಪೋಡುಂದು ಆಸೆ ಇತ್ತುಂಡು. ದೇವೆರ್ನ ಅಕ್ಷತೆ ಕಾತು ಕುಲ್ನತ ಅಂಚ ಓಡೆಲ ಪೋಯಿಜತ್ತ. ಕಾಂಡೆನೆ ಪೋಂಡ ಮಾತ್ರ ಪೋದು ಪೋಪುನು, ಬೊಕ್ಕ ಏತಾಂಡ್ಲ ದೊಂಬಾತ ಬೊಕ್ಕ ಏರ್ಲ ಪಿದಾಡ್ರೆ ಕೇನುಜ ಎಂಕುಲು ದೊಂಬುಂದು ದೊಂಬುಗು ಮಸ್ತ್ ಸುಸ್ತಾಪುಂಡು, ಪೋಯರ್ನೆ ಮನಸ್ಸರ್ಪುಜಿ. ಐಕ್ ಪೋಯಿಜ. ಅಂಚ ಇತ್ತೆ ಬಯ್ಯಾನಗ ಪಿದಾಡಿಯ ಬಯ್ಯಾನಗ ಆಂಡ್ಲ ಒಂಜಿ ಓಡೆಲ ಪೋದು ಬರ್ಕಂದ್ ಪೋಯರೆ ಮನಸ್ಸಿತ್ತಿನಿ ರಡ್ಡ್ ಕಡೆಕ್, ಬಟ್ ಲೇಟ್ ಆಂಡ್ ಅವ್ಲೊಂಜಿ ಲೇಟ್ ಆಂಡ್ ಬಯ್ಯ ಪಿದಾಡ್ನಲ. ಅಂಚ ಬೊಕ ಇತ್ತೆ ಪನೊಲಿ ಬೈಲುಗಾಂಡಲ ಪೋದು ಬರ್ಕ, ಪನೊಲಿ ಬೈಲ್ದ ಅಮ್ಮಗೊಂಜಿ ಅಡ್ಡ ಬುಡ್ದು ಬರ್ಕ ಪಂದ್. ಇತ್ತೆ ಪನೊಲಿ ಬೈಲ್ಡ್ ಕೋಲ ಪೂರ ದಾಲ ಇಜ್ಜೆಲ್ಲ ಒಂಜಿ 17ರ್ದ್ ಬೊಕ್ಕಗೆ. ಅಂಚ ಅಗೆಲ್ಲ ಇತ್ತೆ ಬೇಗ ಆಪುಂಡು, ಮಾಲೆ ಪಾಡ್ನ ಟೈಮ್ಡ್ ಪೂರ ಅಗೆಲ್ಲ ಒಂತೆ ಕಮ್ಮಿ ಇಪ್ಪುಂಡು, ಅಂಚ ಬೇಗ ಆಪುಂಡು. ಅಂಚ ಈತ್ ಪೊರ್ತಾನ ಇತ್ತೆ ಪನೊಲಿ ಬೈಲ್ ಓಪನ್ ಉಂಡಾ ಇಜ್ಜ ಅಂದ್ ಗೊತ್ತುಜ್ಜಿ, ಬೇಗ ಬಂದಾಯರ್ಲ ಯಾವು. ಅಂಚ ಪನೊಲಿ ಬೈಲುಗ್ ಒಂಜಿ ಪೋದು ಬತ್ತುದು ಬನ್ನಗ ಚಾಟ್ಸ್ ತಿನ್ಕಾಂದುಂಡು, ತೂವೊಡು ದಾದ ಆಪುಂಡು ಪಂದ್. ಆವ ಪಂಡ ಈ ವ್ಲಾಗ್ನ್ಲ ಇಡೆಗ್ ಮುಗಿಪೆ ನನ ಎಲ್ಲದ ವ್ಲಾಗ್ ತಿಕ್ಕಗ.
ಬಾಯ್. ಪನೊಲಿ ಬೈಲ್ಡ್ ಇತ್ತೆ ಕೋಲ ಇಜ್ಜಲ್ಲ ಒಂಜಿ 17 ಮುಟ್ಟ.